ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹೊಮ್ಮರಗಳ್ಳಿಯ ಬಿ.ಎಂ.ಸಿ ಕೇಂದ್ರದ ಮುಂದೆ ಹಾಲು ಉತ್ಪಾದಕರ ಆಕ್ರೋಶ. ಹೆಚ್ ಡಿ ಕೋಟೆ ತಾಲೂಕು ಹಂಪಾಪುರ ಹೋಬಳಿಯ ಹೊಮ್ಮರಗಳ್ಳಿಯ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಬಿ.ಎಂ.ಸಿ ಕೇಂದ್ರ ಸಂಘ ನಿಯಮಿತದಲ್ಲಿ ಹಾಲು ಉತ್ಪಾದಕರು ಒಂದು ತಿಂಗಳಿನಿಂದಲೂ ಹಾಲಿನ ಗುಣಮಟ್ಟ, ಹಾಲಿನ ಕೊಬ್ಬಿನಾಂಶವಿರುವ ಹಾಲು ಬರುತ್ತಿಲ್ಲವೆಂದು ಒಂದು ತಿಂಗಳಿನಿಂದ ಟೆಸ್ಟ್ ಮಾಡುತ್ತಿದ್ದು ಇವರು ಈ ರೀತಿ ಮಾಡುವುದರಿಂದ ದಿನನಿತ್ಯ ಹಾಲಿನ ಕೇಂದ್ರದ ಮುಂದೆ 2ರಿಂದ 3 ಗಂಟೆ ಸಮಯ ನಿಲ್ಲಬೇಕು. ಆದ್ದರಿಂದ ರೈತರಿಗೆ ದಿನನಿತ್ಯ ಮಾಡುವ ಕೆಲಸಗಳಿಗೆ ತೊಂದರೆಯಾಗುತ್ತಿದೆ ಎಂದು ತಿಳಿಸಿದರು.
ನೀರು ಇರ್ತಾನೆ.
ಇವ್ರದ್ದೇ ಇದಾಗೋಯ್ತಲ್ಲ ಮರಯ್ಯ.
ಈಗ ಬಂದಿರೋರು ಕರೆಯೋಣ ಅವರು.
ಯಾವ ಬತ್ತಕ್ಕೆ ಮುಗಿಯೋದಲ್ಲೇ.
ಒಂದ್ ದಿವಸ 20 ವರ್ಷ ಹಾಲಾಗಿ ಹಾಲು ಅವತ್ತಿಂದ ಒಂದು ಎಲೆಕ್ಷನ್ ಮಾಡಲ್ಲ, ಏನಿಲ್ಲ. ಮಾತಾಡ್ಬಾರ್ದು ಮಾತಾಡ್ಬಾರ್ದು ಅಂತ.
ಹಾಕೊಂಟಾಗ ಪೇಪರ್ಲೆಲ್ಲ ಟಿವಿಲೆಲ್ಲ ಹಾಕ.
ಬರೀ ಗಲಾಟೆಯೇ ಇವ್ರದ್ದು ಜಾಸ್ತಿ.
ಯಾವ ಊರ್ಲಿ ಈ ಥರ ಇಲ್ಲ ಇವರು.
ನೀರು ಅದು. ಯಾವ ಜಗಳ.
ಅಲ್ಲ, ಯಾವ ಊರ್ಲಿ ಈ ತರ ಎಲ್ಲ ಒಂದು ಅಧ್ಯಕ್ಷರೇ ಇಲ್ಲ, ಏನಿಲ್ಲ. ಎಲೆಕ್ಷನ್ ಬೇರೆ ಮಾಡ್ಸೋದು ಇಲ್ಲಿ. ಎಲೆಕ್ಷನ್ ಇಲ್ಲ, ಎಲ್ಲಿ ಬೇಕು ಬೇಕಾದ್ರೆ ಮಾಡಿಸ್ಕೊಳ್ಳೋದು.
ಏನಾಗದ ಅಂತ ಒಂದೆರಡು ಮಾತಾಡಲಿ, ಒಳ್ಳೆ ಮಾತಾಡಿ. ಟಿವಿ ಪೇಪರ್ಲಿ ಹಾಕೋ ಏನಾಯ್ತು ದೃಷ್ಟಿನಿಂದ ಒಂದು ನಾಲ್ಕು ಜನ ಮಾತಾಡಿ, ನಾವು ರೈತರ ಕೂಗಾಡಲಿ, ಒಂದು ನಾಲ್ಕು ಜನ ಮಾತಾಡಲಿ. ಈಗ ಎಷ್ಟು ದಿನದಿಂದ ಏನಾಯ್ತು ಇದು ಡಿಗ್ರಿ ಬತ್ತೆ ನೀರು ನೀ ಹೇಳಂಗ ಅಣ್ಣ ಹೇಳ್ದಂಗೆ ಕರೀಲಿ ಬಿಡು, ಬಂದು ಅವ್ರಿಗೆ ಬಂದು ಅಲ್ಲ ಅಲ್ವಾ?
ಒಬ್ರ್ಯಾರ ಮಾತಾಡಿದ್ರೆ ಹಾಕ್ಬಿಟ್ಟು ಹಾಕ್ಬಿಟ್ಟು ಹೋಗೋದು. ಒಬ್ರ್ಯಾರ ಕೊಡೋದು 30 ರೂಪಾಯಿ. ಟಿಕೆಟ್ ಬಂದ್ರೆ ಅದಕ್ಕೆ 31 ರೂಪಾಯಿ, 32 ರೂಪಾಯಿ ಹಾಕು.
ದಂಡಗಳಿಗೆ ಒಂದು ಆಳ ಕೊಡ್ಬೋದಲ್ಲ ಇದರಲ್ಲಿ.
ಅಲ್ಲಿಗೆ ಯಾವ ಲಾರಿ ಬಂದ ತಕೋ ನೋಡ್ತೀನಿ.
ಉರ್ಗಂಟ ನಾವು 30 ವರ್ಷ ಆಯ್ತು ಹಾಲು ಹಂಪಾಪುರದಲ್ಲಿ ಇಲ್ಲಿ ಡೈರಿ ಓಪನ್ ಆಗಿತ್ತಿಲ್ಲ, ಅಲ್ಲಿಂದ ಹಾಕ್ತೀವಿ ಹಾಲ ನಾವು. ಯಾವ ಯಾವ ನೀರು ಹಾಕ್ತಾವ? 2 ಲೀಟ್ರ್ 3 ಹಸಾವ ಎಷ್ಟು ಕೊಡ್ಬೋದ್ರೆ ಇದು ಹತ್ತಿಸ್ಕೊಳಕ್. ಹಾಂ, 2 ಲೀಟ್ರ್ 6 ಲೀಟ್ರ್.
ಯಾತಕ್ ಬೈದಾರ ಕೇಳವ್ರ, ಯಾತಕ್ ಬೈದಾರ ಕೇಳೋ.
ಅದು ಕರೆಕ್ಟ್ ಇರೋಣ, ಉತ್ತರ ಕೊಡಲಿ. ನೀ ಹೇಳಂಗೆ 30 ರೂಪಾಯಿ ಇದು ಮಾಡ್ತಾರೆ.
ಅಪ್ಪ ಡೈರಿ ಅದು ಹಾಲು ಹಾಕಲ್ಲ ಮೇಲೆ ಬೇರೆ ಮಾಡಿದ್ಮೇಲೆ ಅದು ಎಲ್ಲಿ ತಕೋದಾರು ಕೇಳಿ.
ಅದನ್ನೇ ಅದಕ್ಕೆ ಕರೆಕ್ಟ್ ಅದು.
ಹಾ, ಕೊಳ್ಳಿ ಈಗ ಅವರು.
ಅದಕ್ಕೆ ಉತ್ತರ ಕೊಡಲಿ ರೀ. ನೀವು ಹೇಳಂಗೆ ಹಾಲು 45ಕ್ಕೆ ಮಾರ್ತಾರ.
ಹಾ, ನಾವ್ ಹೋದ್ಮೇಲೆ ಅಲ್ಲಿ ಉಯ್ಕತ್ತಾರ.
ಹಾಂ,
ಎತ್ ಮಾಡ್ಬೇಡ ಕ್ಯಾನ್ ಹಾಕಿ ತೆಗಿದ್ರೆ ಈ ಕ್ಯಾನ್ ಹಾಕಿ ಏನು ಬೈದ್ರಿ ನಾ ಕೇಳ್ತಾ ಇರೋದು ನೀವು.
ಆನ್ಸರ್ ಕೊಡಿ ಈಗ. ನೀವು ಚೆಕಪ್ ಮಾಡೋದು ಏನಿಲ್ಲ, ಎಲ್ಲಾನು ಒಂದೇ.
ಯಾತಕ್ ಬೈದಾರ ಸರ್? ಮಾತಾಡಿ ಸರ್. ಯಾರ ಮಾತಾಡ್ತಿಲ್ವ? ಆನ್ಸರ್ ಕೇಳಿ ಮತ್ತೆ ನೀವು.
ಆನ್ಸರ್ ಕೊಡಿ ಈಗ, ಯಾವ ಡೈರಿಗೆ ಎಲ್ಲ ಬರ್ತೀರಂತ.
ನಾನು ಅದು ಕೇಳ್ತಿರೋದು ಈಗ ಇದು ಒಳ್ಳೆ
ಇಲ್ಲ ಬೊಗ್ಗಿಸ್ತೀರಾ, ಒಳಗೆ ತಗೊಂಡ್
ಮಾತಾಡಂಗಿಲ್ಲ ಅನ್ಬಿಡಿ, ಹಂಗ ಇದ್ ಮಾಡೋದಂಗಾರ.
ಎಲ್ಲೆಲ್ಲ ಮಾತಾಡ್ತಾನೆ ಸುಮ್ನ.
ಈಗ ಅವ್ರು ಹೇಳಂಗೆ
ಒಂದ್ ಪಾಯಿಂಟ್ ಹಾಲ್ಗ ಇದು ಒಂದ್ ಪಾಯಿಂಟ್ ಜಾಸ್ತಿ ಬರ್ತದ ಹಾಲ್ ತಗೊಳ್ಳೋದು ಗೊತ್ತದು. ನಾವ್ ಮಾತಾಡ್ದವ.
ಮಾತಾಡ್ಬೇಕಂದ್ರೆ
ಸರ್ ಬನ್ನಿ ಇಲ್ಲಿ, ಬನ್ನಿ ಸರ್ ಒಳಗಡೆ.
ಅದನ್ನೇ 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 ಹೇಳಿ ರೀ.
ಅಧಿಕಾರಿಗಳೇ ಏನು ಮಾತಾಡ್ತಾ ಇಲ್ಲ ಇಲ್ಲಿ, ಡೈರಿ ಅವರು ಏನು ಮಾತಾಡ್ತಾರೆ? ಮಾತಾಡಿ ಕ್ವಾಲಿಟಿ ಬಗ್ಗೆ ಈಗ.
ಈಗ
ಕ್ವಾಲಿಟಿ ಬಗ್ಗೆ ಮಾತಾಡಿ
ಈಗ ಇವರು ಅಣ್ಣ, ಈಗ ನೀವು ಅಣ್ಣ, ಇರಿ ಇರಿ,
ಸರ್, ಈಗ ನಾವು
ಒಬ್ಬ ನಿಧಾನಕ್ಕೆ ಮಾತಾಡಿ.
ಒಂದ್ ನಿಮಿಷ ಇದೆ.
ನಿಧಾನ ನಿಧಾನ.
ಈ ಕಡೆ ನೋಡಿ ಸರ್, ಇದು ಒಂದು ಕ್ವಾಲಿಟಿ ಇರೋದು ಹಾಕೋರೆ.
ತಂದಿರೋದೇ 1.5 ಲೀಟರ್ ಹಾಲು.
ಇರಿ ಇರಿ, ಒಂದು ನಿಮಿಷ ಇರಿ. ಅಧ್ಯಕ್ಷರು ಯಾರಣ್ಣ? ಇದು ಅಧ್ಯಕ್ಷರೇ ನಿಮ್ಮಲ್ಲಿ?
ಅಧ್ಯಕ್ಷರು ಯಾರು ಗೊತ್ತಿಲ್ಲ ಸರ್.
ಯಾರ ಇಲ್ಲಿ ನೀವು ನಿಮ್ಮವ್ರಿಗೆ ಗೊತ್ತಿಲ್ಲ ನಿಮ್ಮ ಈ ಡೈರಿಗೆ? ಲೇಡೀಸ್ ಯಾರು?
ಯಾರು ಶಕುಂತಲಾ ಅಂತ.
ಅಲ್ಲಿ ನಿಮ್ಗೆ ಗೊತ್ತಿಲ್ಲ ಊರಲ್ಲಿ?
ಬಾಗ್ಲಾಕೇನು ಯಾರು ಹಾಕದ ಬೇಡ.
ಅಲ್ಲ, ಊರಲ್ಲಿ ಅಧ್ಯಕ್ಷರು ಯಾರಣ್ಣ? ಯಾರ ಲೇಡೀಸ್?
ಅಧ್ಯಕ್ಷರು ಬಂದ್ರ
ಹೆಸರೇನಂತ ಅವ್ರದ್ದು?
ಏನು ಕೇಳಲ್ಲ ಅವರು, ಅವ್ರಿಗೆ.
ಇದೇ ಊರು.
ಅವ್ರು ಬಂದು ಮಾತಾಡ್ಬೇಕು.
ಅವ್ರು ಬೇಕಾಗಿದ್ರು ಮಾಡ್ತಾರಲ್ಲ. ಅವ್ರು ಬಂದ್ರು ಏನು ಮಾತಾಡಲ್ಲ. ಅವ್ರ ಹಾಲು ನೀರಿದ್ರು ಮಾತಾಡಂಗಿಲ್ಲ.
ಕೇಳಿದಾರ ಏನಪ್ಪಾ ನಿಮ್ ಸಮಸ್ಯೆ ಅಂತ?
ಇವರು ಕಾರ್ಯದರ್ಶಿ.
ಸೈನ್ಯ ಮಾಡಕ್ ಬರಲ್ಲ. ಶೀಲಾರಾಣಿ ಅಂತ ಹೆಂಗ್ ಮಾಡ್ತಾರ ಗೊತ್ತಾ?
ಇವರೇ ಮಾಡ್ಕೊತಾರ.
ಎರಡನೇ ಕ್ಲಾಸ್ ಸೈಕಲ್ ಮಾಡ್ತಾವಲ್ಲ, ಆ ತರ ಹಿಂಗ್ ಹೋಗಿ ಹಿಂಗ್ ಹೋಗಿ ಹಿಂಗ್ ಹೋಗಿ ಶೀಲಾರಾಣಿ.
ಮಾಡ್ಲಿ, ಎಲ್ಲ ಕರೆಕ್ಟ್ ಮಾಡ್ಲಿ ಎಲ್ಲನೂ.
ಇವರು ಸುನಂದವ್ರು ಏನಾಗಿರೋದು? ಸುನಂದವ್ರು ಏನು ಕಾರ್ಯದರ್ಶಿ ಏನು ಸೆಕ್ರೆಟ್ರಿ? ಎಲ್ಲ ತಿಳ್ಕೊಬೇಕು ಈ ಊರ್ದು ಅಧ್ಯಕ್ಷರು ಯಾರ ಈಗ.
ಏನಪ್ಪಾ ನಿಮ್ ರೈತರ ಸಮಸ್ಯೆ ಅಂತ ಯಾರು ಕೇಳ್ದಾರ?
ಅಣ್ಣ, ಈಗ ಅಣ್ಣ ಅಣ್ಣ, ಈಗ ನೀವು ಎಷ್ಟು ಜನ ನಿಂತ್ಕೊತಾ ಇದಾರೆ ಈಗ? ಸುಮಾರು ಒಂದು ತಿಂಗಳಾಯ್ತಾ?
ಒಂದ್ ತಿಂಗಳಿಂದ ಎಲ್ಲ ಓಕೆ, ಒಬ್ಬರದು ಮಿಸ್ ಆಗಿಲ್ಲ ಸರ್.
ಅಲ್ಲ, ಎಷ್ಟು ಒಂದು ಗಂಟೆ 2 ಗಂಟೆ ಕಾಯ್ಬೇಕು ನೀವು ಜನ.
ಒಬ್ರದ್ದು ಇಬ್ಬರದು ನೀರ್ ಬರ್ತದೆ ಅಂದ್ಬಿಟ್ಟು ವಾಪಸ್ ಕಳಿಸ್ತಾರೆ ಅಷ್ಟೇ, ಮಿಕ್ಕದ್ದೆಲ್ಲ ಓಕೆ ಒಂದ್ ತಿಂಗಳಿಂದ.
ನೀರು
ಎಲ್ಲಾರ್ದು ಮತ್ತೆ ಎಲ್ಲಾರ್ದು ಓಕೆ ಐತೆ, ಆದ್ರೂ ನೀರು ಬರ್ತೈತೆ ಅಂದ್ರೆ
ಈಗ ಅಲ್ಲಿ ನೀವು ಕರೆದ ತಾನೇ ಹಾಕೋದು ಹಸನ.
ಬ್ಯಾಸ್ಗೆ ಟೈಮು ನೀರು ಕುಡಿತಾವ, ಏನ್ ಮಾಡಾಗಿತ್ತದು?
ನಿಮ್ಮ ಹೆಸರು ಹೇಳಣ್ಣ.
ಬರ್ತಾರಲ್ಲ ಗುರುಗಳೇ,
ಹೆಸರು ಹೇಳಣ್ಣ ನಿಮ್ದು.
ಮಲ್ಲಿಕಾರ್ಜುನ ಸ್ವಾಮಿ.
ಅವ್ರು ನಿಮ್ಮ ಹೆಸರು ಹೇಳಿ, ನಿಮ್ಮ ಅಭಿ ಅವರು.
ಸರ್. ಅಂತ ನಮ್ಮ ಹೆಸರು.
ಎಷ್ಟು ಈ ತೊಂದರೆ?
ಹಾಲು ಒಂದು ತಿಂಗಳಿಂದ ಕಂಟಿನ್ಯೂ ಆಗ್ತಾ ಇದೀವಿ. ಅದರಲ್ಲಿ ಬರ್ದದವರು ಒಂದ್ ಇಬ್ರು ಮೂರ್ ಜನ ವಾಪಸ್ ಹೋಗ್ತಾರೆ, ಅವ್ರದ್ದು ಓಕೆ ಆಗೈತೆ ಇವಾಗ. ಆದ್ರೂ ಒಂದ್ ತಿಂಗಳಿಂದ ಫುಲ್ ಡಿಗ್ರಿ ಬರ್ತೈತೆ ಅಂದ್ಬಿಟ್ಟು ಓಕೆ ಆದ್ಮೇಲೆ
ಈಗ ನೀರು ಅಂತ ಹೇಳ್ತಾರಲ್ಲ, ಒಂದು ಹಾಲ್ಗೆ ಒಂದು ಲೀಟರ್ಗೆ ಎಷ್ಟು ಹಾಕ್ತಾರಂತ ದುಡ್ಡು? ದುಡ್ಡು ಎಷ್ಟಣ್ಣ? ದುಡ್ಡು ಎಷ್ಟು ಹಾಕ್ತಾ ಇದ್ರಣ್ಣ?
31 ರೂಪಾಯಿ ಅಷ್ಟೇ.
ಹಾಂ?
26 ರೂಪಾಯಿ.
ಒಂದು ಲೀಟ್ರಿಗೆ ಅಲ್ಲ, ಕರೆಕ್ಟ್.
45. ಚೆನ್ನ ಬಂದರ ಪ್ರಾಯಕ್ಕೆ ಮಾತ್ರ 30.
31, 32.5 ಗಂಟೆ ಬರ್ತಾವ. ನಮ್ದೇ 32.5 ಬರ್ತಾವ. ಆಯ್ತಾ? 30 32.5 ಬರ್ತಾವ. ಆದ್ರೆ ನಾವು ನೋಡ್ದಂಗೆ ಇಲ್ಲಿ
ನೀರು ಅನ್ನೋರು 22, 20 ಹಂಗ.
ನೀರ್ ಯಾರ್ದು ಬರ್ತಾ ಇಲ್ಲ ಸರ್ ಇಲ್ಲಿ ಒಂದ್ ತಿಂಗಳಿಂದ.
ಒಬ್ರದ್ದು ಬರ್ತಾ ಇಲ್ಲ. ನಾವು ಹಾಕ್ತೀವಲ್ಲ.
ಅಲ್ಲ, ನಿಮ್ಮ ರೈತರ ಸಮಸ್ಯೆ ಹೇಳಿ ಕರೆಕ್ಟಾಗಿ ಅಷ್ಟೇ.
ಸಮಸ್ಯೆ ಏನಿಲ್ಲ, ಈಗ ತೊಂದ್ರೆ ಒಂದು ತಿಂಗಳಿಂದ ಈ ತರ ಕ್ಯೂ ನಿಂತಿದೀವಿ.
ತೊಂದರೆ ಐತಿರೋದು ಹೇಳಿ.
ಒಂದು ಇವಾಗ ಬೆಳಗ್ಗೆ 6 ಗಂಟೆ ಕರೆಂಟ್ ಬರ್ತದೆ, ಈಗ ಹೋಗ್ಬೇಕು. ಈಗ ಸಮಯ ಇಲ್ಲ, ಈಗ ನಿಂತ್ಕೊಂಡು ಬಯೋಮೆಟ್ರಿಕ್ ಎರಡು ಮಾಡಿಲ್ಲ.
ಕರೆಕ್ಟ್ ಆಗಿ ಆಯ್ತು, ಒಂದು ತಿಂಗಳಿಂದ ಡಿಗ್ರಿ ಬರ್ತೈತೆ, ಆದ್ರೂ ಹಾಕಿಸ್ಕೊತಾ ಇಲ್ಲ. ನಿಧಾನ ಮಾಡಿ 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 ಚೆಕ್ ಮಾಡ್ತಾರೆ. ಆದ್ರೂ ಇದೆಲ್ಲ ಹೋಗಿ ಓಕೆ ಆಗಿ ಅಲ್ಲಿ APMC ಹೋದಾಗ ಅಲ್ಲಿ ನೀರು ಅಂತ ಬರ್ತೈತೆ. ಈಗ ಸಮಸ್ಯೆ ಏನು ಅಂದ್ರೆ ನಾವು ನೀರು ಹಾಕ್ತಾ ಇಲ್ಲ, ಅವರೇ ನೀರು ಹಾಕಿ ಮಿಕ್ಸ್ ಮಾಡಿ ಅಲ್ಲಿ ಕೊಡ್ತಾ ಇದಾರೆ. ಎಲ್ಲ ಗೊತ್ತಿಲ್ಲ. ಅಧಿಕಾರಿಗಳು ಬಂದವರು ಇವತ್ತು ಅವ್ರ ಹತ್ರನೇ ಚೆಕಪ್ ಮಾಡ್ತಾರೆ. ಓಕೆ ಆಗುತ್ತೆ ಇವತ್ತು.
ಅದೇ ಇವರು ಇನ್ನೂ 3-4 ಸಾರಿ ಬಂದವರಲ್ಲ, ಈಗ ಹೊಸದಾಗಿ
ಒಂದ್ಸಲ ಫೇಲ್ ಆಗಿಲ್ಲ, ಒಂದ್ಸಲ ನಮ್ಮ ಹಾಲು ಫೇಲ್ ಆಗಿ ವಾಪಸ್ ಯಾರು ಹೋಗಿಲ್ಲ.
ಡಿಗ್ರಿ ಸರಿ.
ಇವಾಗ ಕಾರ್ಡ್ ರೆಕಾರ್ಡ್ ಎಲ್ಲ ಅಲ್ಲೇ ಐತೆ, CC camera, ಯಾರು ವಾಪಸ್ ಹೋಗಿಲ್ಲ. ಆದ್ರೂ ನಾವೆಲ್ಲ ಹಾಕಾಗಿ ಹೋದ್ಮೇಲೆ ಡಿಗ್ರಿ ಬರ್ತಾರೆ.
ಈಗ ನಿಮ್ ಟೈಮ್, ಈಗ ಜಮೀನ್ ಕೆಲಸ ಇರುತ್ತೆ, ನೀರ್ ಗೀರ್ ಬರ್ತಕ್ಕ.
ಕಾರ್ಯದರ್ಶಿ ಅಧ್ಯಕ್ಷರುಗಳು ಯಾರು ಕಮಿಟಿ ಮೀಟಿಂಗ್ ಆಗಲಿ ಒಂದು ಎಲೆಕ್ಷನ್ ಆಗ್ಲಿ ಏನೂ ಮಾಡ್ತಾ ಇಲ್ಲ ಇಲ್ಲಿ. ಎಲ್ಲ ಬರೀ ಅವ್ರದ್ದು ಅವ್ರದ್ದೇ ಅವ್ರದ್ದು ಅವ್ರದ್ದೇ. ತಿಂಗಳಲ್ಲಿ ಒಂದ್ ತಿಂಗಳಿಗೆ
ಯಾರು ಅಧ್ಯಕ್ಷರ ಹೆಸರು ಹೇಳಿದ್ರಲ್ಲ, ಅಧ್ಯಕ್ಷರ ಹೆಸರು ಅಧ್ಯಕ್ಷರ ಹೆಸರು ಹೇಳಿದ್ರ ಯಾರಣ್ಣ?
ಒಂದೂವರೆ ತಿಂಗಳು
ಯಾರ ಹೆಸರು ಹೇಳಿದ್ರಲ್ಲ? ಶಕುಂತಲ, ಶೀಲಾರಾಣಿ, ಶೀಲಾರಾಣಿ ಅಂತ ಇದೇ ಊರವ್ರ?
ಈಗ ಇದು ಏನ್ ಸಮಸ್ಯೆ ಇದೆ ಅದು ಹೇಳಿ ಬನ್ನಿ ನೀವು.
ಅಣ್ಣ, ನಿಮ್ದು ನೀವು ನಿಮ್ಮ ಹೆಸರು ಹೇಳಿ, ನಿಮ್ದು ಏನಾಯ್ತೈತೆ ಹೇಳಿ ಹೇಳಿ, ಏನ್ ನೀವು ಹೇಳಿ ಅಣ್ಣ, ಏನಾಯ್ತು ಅಣ್ಣ? ಇರೋಣ, ಎತ್ತೆತ್ತಗ ಮಾತಾಡೋಣ. ನಿಮ್ಗೆ ಏನಾಯ್ತೈತಿ ಹೇಳೋಣ, ಏನ್ ಸಮಸ್ಯೆ ಐತೆ ಅದು?
ಒಂದು ತಿಂಗಳಿಂದ ಬರೀ ಡಿಗ್ರಿ ಡಿಗ್ರಿ ಅಂತ ತಗತಾರ.
ಅಲ್ಲ, ಅವ್ರು ಕರಿತಿ ಮಾತಾಡ್ತೀನಿ, ನೀವು ಹೇಳಿ ರೈತರುಗಳು ಫಸ್ಟ್.
ಇಲ್ಲಿ ಏನ್ ಸಮಸ್ಯೆ ಗೊತ್ತಾ? ಇಲ್ಲಿ ಡಿಗ್ರಿ ಬರ್ತಾ ಇಲ್ಲ, ಡಿಗ್ರಿ ಬರ್ತಾ ಇಲ್ಲ ಅಂತ ಒಂದ್ ತಿಂಗಳಿಂದುವೇ ಇದ್ ಮಾಡ್ತಾವ್ರ.
ಹೇಳಿ.
ಸಮಸ್ಯೆ ಏನ? ಈಗ ಎಲ್ಲನೂ 3 4 4 5 ಬರ್ತದ, 4 5 ಬರ್ತದ ಅಂತಾರ. ಅವ್ರು ನೋಡಿದ್ರೆ ಅಲ್ಲಿ ಹಾಲಿನ ಡಿಗ್ರಿ ಬರಲ್ಲ ಅಂತಾರ. ಸಮಸ್ಯೆ ಏನಿತ್ತು ಇಲ್ಲಿ?
ಈಗ ನಿಮ್ಗೆ ಒಂದ್ ಲೀಟರ್ಗೆ ಎಷ್ಟು ಕೊಡ್ತಾ ಇದ್ರು?
ಇವ್ರು ಬರೀ 31 ರೂಪಾಯಿ.
31 ರೂಪಾಯಿ.
ಒಬ್ರಿಗೆ 25 ರೂಪಾಯಿ ಕೊಡ್ತಾರ.
ಈಗ 25, 20 ಹಿಂಗ
ಹಿಂಗ ಹಾಕ್ತಾವ್ರ.
65 ಪೈಸೆ ಹಾಕಿದ್ರೆ ಬರೀ 40 ಪೈಸೆ ಹಾಕಲ್ಲ, 10 ಪೈಸೆ ಹಾಕಲ್ಲ.
ಕರೆಕ್ಟಾಗಿ ಬರ್ತಾ ಇಲ್ಲ.
ಈಗ ಏನಾಯ್ತದ?
ಫೆಬ್ರವರಿಯಿಂದ ಇನ್ನು 3
ಇಲ್ಲ, ಒಂದ್ 5
ಒಂದ್ ತಿಂಗಳ ಮೇಲೆ, ಒಂದ್ ತಿಂಗಳ ಮೇಲೆ ಒಂದ್ ವಾರದ ಒಂದೂವರೆ ತಿಂಗಳ ದುಡ್ಡು ಇರ್ತದ ನಮ್ಗೆ.
ಬ್ಯಾಲೆನ್ಸ್.
ಹಾಕದೆ ಒಂದ್ ವಾರದ ದುಡ್ಡು. ಈ ತಿಂಡಿಗೂ ಇಟ್ಕಲ್ಲ, ನಮ್ ಯಾತಕ್ಕೂ ಇಟ್ಕಲ್ಲ.
ಈಗ
ಚೀಟಿನೆಲ್ಲ ಈಸ್ಕೊಂಡ್ ಮಡಗಿವೆ, ಚೆಕ್ ಮಾಡು. ಬ್ಯಾಂಕ್ನಲ್ಲಿ ಬರೀ 30,000 ರೂಪಾಯಿ.
ಈ ನೀರು ಇವ್ರು ಹೇಳ್ತಾರೆ, ನೀರಲ್ಲಿ ಎಷ್ಟು ಅಂತ ಹೇಳ್ತಾರಣ್ಣ, ನೀರು ಎಷ್ಟು ಬತ್ತ ಅಂತ ಹೇಳ್ತಾರೆ.
ಈಗ ಅದೇ ಹೇಳ್ತಾ
ಏನು ಬರಲ್ಲ, ನೀರು ಇಲ್ಲ, ಏನು ಇಲ್ಲ. ಚೆಕ್ ಮಾಡ್ಬಿಟ್ಟು ತಗೊಳ್ಳಿ. ನೀರು ಬಂದಿಲ್ಲ. ಹಾಲಲ್ಲಿ ಒಂದೊಂದು ಹಸಿನಲ್ಲಿ ಇಲ್ಲ ಬರ್ಬೋದು ನೀರು. ಅದು ಚೆಕ್ ಮಾಡ್ಬಿಟ್ಟೆ ತಗೊಳ್ಳಿ, ಏನ್ ಬರ್ತದ ಅದು ಹಾಕಲ್ಲ.
ಸರ್, ನೀವು ಅಧಿಕಾರಿಗಳು ಬನ್ನಿ, ಒಂದೆರಡು ಮಾತಾಡಿ, ನಿಮ್ಮ ಸಮಸ್ಯೆ ಏನಿದ್ದು.
ಈ ಫುಲ್ ಇದು ನೀರು ಅಂತಾನೆ ಇದ್ನ.
ಇವಾಗ ನೀರು ನೀರು ಅಂತಾರಲ್ವಾ? ಒಂದು ತಿಂಗಳು ಒಂದೇ ಸಮ ಕಂಟಿನ್ಯೂ ಆಗಿ ಡಿಗ್ರಿ ತಗತಾವ್ರ. ನೀರ್ ಎಲ್ಲಿಂದ ಬಂತು?
ಈಗ ಒಂದು ಹಸಿನಲ್ಲಿ
ನಿಮ್ಗೆ ತೊಂದ್ರೆ ಆಯ್ತದ ಹೇಳಿ.
ಒಂದೊಂದ್ ಗಂಟೆ ನಿಲ್ಲಿಸ್ತಾವ್ರ.
ಈಗ ಒಂದ್ ತಿಂಗಳಿಂದ ಇದೆ
25 ವರ್ಷದಿಂದ ಹಸ ಕರೆದಿರೋದು, 10 ವರ್ಷದಿಂದ ನೀರ್ ಬರ್ತದ ಅಂದ್ರೆ ಅದೇನ್ ಅರ್ಥ ಅದು?
ಸರ್.
ರೇ ಹಲೋ, ನಿಮ್ಮ ಹೆಸರು, ಸಮಸ್ಯೆ ಹೇಳಿ ಸರ್, ನಿಮ್ ಸಮಸ್ಯೆ ಏನಾಯ್ತಾ ಇದೆ ಇಲ್ಲಿ ಹೇಳಿ. ನೀವ್ ಏನಕ್ಕೆ ಮತ್ತೆ ಈಗ ಏನಕ್ಕೆ ಬಂದಿದ್ದೀರಿ ನೀವು ಇಲ್ಲಿಗೆ? ಏನಕ್ಕೆ ಬಂದಿದ್ದೀರಿ?
ಇರಿ, ಮಾತಾಡ್ತಾರೆ ಇರಿ.
ನೋಡಿ ಸಿಬ್ಬಂದಿಗಳು ಆಳಿಸ್ತವ್ರೆ, ನಾವು ನೋಡ್ತಾ ನಿಂತಿದ್ದೀವಿ.
ಸರ್ ಹೇಳಿ.
ಏನ್ ನೋಡಕ್ ಬಂದಿದ್ದೀರಿ?
ಇರಿ, ಮಾತಾಡ್ತಾರೆ ಇರಿ, ಆಯ್ತು, ಮಾತಾಡ್ತಾರೆ.
ಹಾಲು ಅಳಿಸೋದ್ ನೋಡಕ್ ಬಂದಿದ್ದೀರಿ?
ಸಾಕಪ್ಪ, ನೀವೇ ಮದ್ ಮಾಡಿಸ್ತಾ ಒಂದ್ ತಿಂಗಳಿಂದ CC camera cover ಮಾಡೋರೆ.
ಸರ್, ಹೆಸರು ಹೇಳಿ ಸರ್.
ಅದ್ರ ಬದಲು ಬಯೋಮೆಟ್ರಿಕ್ ನ ಎರಡು ಮಾಡಿ ಬೇಗ ಬೇಗ ಮುಗಿಸ್ಬೇಕು. ಇವಾಗ ಬೆಳಗ್ಗೆ 7 ಗಂಟೆ ಕರೆಂಟ್ ಬಂದಿದೆ. ಈಗ
ಬೇರೆ ಕೆಲ್ಸಗಳಿಲ್ವಾ ಸರ್ ನಮ್ಗೆ?
ಅಂದ್ರೆ ಹಾಲು ಒಂದ್ ತಿಂಗಳಿಂದ ಡಿಗ್ರಿ ಬರ್ತಾ ಇದೆ. ಒಂದ್ ತಿಂಗಳಿಂದ ಬಂದ್ರೆ ಕರೆಕ್ಟಾಗಿ ಬರ್ಬೇಕಾರೆ ಪುನಃ ಏನಕ್ಕೆ ಇವ್ರು ಚೆಕ್ ಮಾಡ್ತಾವ್ರೆ?
ಹೇಳಿ.
ಏನೋ ಒಬ್ರದೋ ಇಬ್ರದೋ ಮಿಸ್ ಆಗ್ಬೋದು.
ಸರ್, ಈಗ ಸರ್ ರೈತರು ಹೇಳೋದೇನು ಈಗ ಹಿರಿಯರು ಒಂದು ನಿಮಿಷ ನಾನು ಹೇಳ್ತೀನಿ. ಸರ್, ನಿಮ್ಮ ಹೆಸರು ಹೇಳಿ ಸರ್.
ಯೋಗೇಶ್.
ಯೋಗೇಶ್ ಅವರೇ, ನೀವೇನಾಗಿದೆ ಸರ್?
ಎಕ್ಸ್ಟೆನ್ಷನ್.
ಇರಿ ಇರಿ, ಮಾತಾಡಿ. ಈಗ ರೈತರು ಏನು ಹೇಳ್ತಾರೆ ಸರ್, ಇಲ್ಲಿ ರೈತರು ಏನು ಹೇಳ್ತಾರೆ, ನೀರು ಬತ್ತಂತ ಟೆಸ್ಟ್ ಮಾಡಿದ್ರೆ ನೀವು ಕಮ್ಮಿ ಕೊಡ್ತಾರೆ ಅಂತ ಹೇಳ್ತಾರೆ. ಈಗ ಕೆಲವರು ನೇರವಾಗಿ ಕರ್ಕೊಂಬಂದು ಹಾಕ್ತವ್ರೆ. ಈಗೆಲ್ಲ ಪ್ರತಿಯೊಂದು ಹಸು ಮನೆಗೆ ಹೋಗಿ ನೀವೇ ಹಾಲು ಕರೀರಿ ಅಂತ ಹೇಳ್ತಾವ್ರೆ ರೈತರುಗಳು. ಈಗ ಬರ್ತಿರೋದು 30 ರೂಪಾಯಿ, 25 ರೂಪಾಯಿ ಸಾಲಲ್ಲ ಇಲ್ಲಿ. ಆಮೇಲೆ ಒಂದು ಗಂಟೆ ಗಂಟೆ ನಿಂತ್ಕೋಬೇಕು, ಟೈಮ್ ವೇಸ್ಟ್ ಆಯ್ತು ಇಲ್ಲಿ. ಇದಕ್ಕೆ ಏನು ಸಮಸ್ಯೆ ಹೇಳಿ?
ಇಲ್ಲಿ ನೋಡಿ, ಒಂದೇ ಒಂದು ಹೇಳ್ತೀನಿ. ಕಂಟಿನ್ಯೂ 2 ದಿನ 3 ದಿನ ಹಾಲು ಫೇಲ್ ಆಯಿತು. ಫೇಲ್ ಆದಾಗ ಏನಂದ್ರೆ ಯಾರ್ದು ಹಾಲಿನ ಗುಣಮಟ್ಟ ಕಡಿಮೆ ಇದೆ ಅವ್ರಿಗೆ ತಿಳುವಳಿಕೆ ನೀಡೋಣ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಬಂದಿದ್ದೀವಿ. ಯಾರು ನಾವು ವಾಪಸ್ ಕಳಿಸ್ಬೇಕು, ನೀವು ಬರ್ತಾ ಇಲ್ಲ ಬರ್ತಾ ಇಲ್ಲ ಹೋಗಿ ಅಂತ ಹೇಳೋದಲ್ಲ. ಯಾರ ಹಸುವಿನ ಹಾಲು, ಈಗ ಕೆಲವು ಹಸುಗಳು ಎಳಗಂಜಿ ಹಾಲು ಹೊಸ್ದಾಗಿ ಹಾಲು ಕರು ಹಾಕುತ್ತೆ ಅಂದಾಗ ಅವು ಡಿಗ್ರಿ ಜಾಸ್ತಿ ಬರುತ್ತೆ, ಫ್ಯಾಟ್ ಕಡಿಮೆ ಬರುತ್ತೆ. ಸೊ ಅಂಥವ್ರಿಗೆ ನಾವು ಡಿಗ್ರಿ ಮತ್ತು ಫ್ಯಾಟನ್ನು ಎರಡು ತಾಳೆ ಮಾಡಿ ನಾವು SNF ನೋಡ್ಕೊಂಡು ನಾವು ತಗೋಬೇಕಾಗತ್ತೆ. ಸೊ ಅದ್ರ ನಂತರದೇ ತುಂಬ ದಿನದ ನಂತರ ಅಂದರೆ ಒಂದು ತಿಂಗಳು 2 ತಿಂಗಳು ಆಯಿತು ಅಂತಂದಾಗ ಫ್ಯಾಟ್ ಜಾಸ್ತಿ ಆಗುತ್ತೆ, ಸೊ ಡಿಗ್ರಿ ಕಡಿಮೆ ಬರುತ್ತೆ. ಅದನ್ನು ತಾಳೆ ಮಾಡಿ ಸಿಬ್ಬಂದಿಗಳು ತಗೋತಾ ಇದ್ದಾರೆ. ಕೆಲವು ಉತ್ಪಾದಕರಲ್ಲಿ ಏನಾಗುತ್ತೆ, ಹಾಲು ಗುಣಮಟ್ಟ ಕಡಿಮೆ ಬರುತ್ತೆ ಅಂದಾಗ ಏನಾಗುತ್ತೆ, ಈಗ ಉದಾಹರಣೆಗೆ ನಾನು ಹೇಳ್ತೀನಿ, ಒಂದು ಮನೇಲಿ 2 ಹಸು 3 ಹಸು ಇಟ್ಟಿರ್ತಾರೆ. ಸೊ ಒಂದು ಹಸು 1 ಲೀಟ್ರ್ ಹಾಲು ಕೊಡ್ತಾ ಇರುತ್ತೆ, ಇನ್ನೊಂದು ಹಸು 3 ಲೀಟ್ರ್ ಹಾಲು ಕೊಡುತ್ತೆ, ಇನ್ನೊಂದು ಹಸು 5 ಲೀಟ್ರ್ ಹಾಲು ಕೊಡುತ್ತೆ. ಮನೇಲಿ ಏನಂದ್ರೆ ಅಭ್ಯಾಸ ಅಂದ್ರೆ ಒಂದು ಡಬ್ಬ ಇಟ್ಕೊಂಡಿರ್ತಾರೆ. ಆ ಡಬ್ಬದಲ್ಲಿ ಸೊ 1 ಲೀಟ್ರ್ ಕೂಡ ಹಸಿಗೂ ಒಂದೇ ಡಬ್ಬ ಹಾಕೋದು, 3 ಲೀಟ್ರ್ ಕೂಡ ಹಸಿಗೂ ಒಂದೇ ಡಬ್ಬ ಹಾಕೋದು, 5 ಲೀಟ್ರ್ ಕೂಡ ಹಸಿಗೂ ಒಂದೇ ಡಬ್ಬ ಹಾಕಿದಾಗ ಆ ಕ್ವಾಲಿಟಿ ಏನಾಗುತ್ತೆ, ಆ 1 ಲೀಟ್ರ್ ಕೂಡ ಹಸಿಗೆ ಸರಿ ಆಯಿತು, ಅದೇ 5 ಲೀಟ್ರ್ ಕೂಡ ಹಸಿಗೆ ಅದು ಸಾಲದನೆ ಗುಣಮಟ್ಟ ಸ್ವಲ್ಪ ಕಡಿಮೆ ಆಗುತ್ತೆ. ಅಂಥವ್ರಿಗೆ ತಿಳುವಳಿಕೆ ನೀಡೋಣ ಅನ್ನೋ ಉದ್ದೇಶಕ್ಕಾಗಿ ನಾವು ಡೈರಿಗೆ ಬಂದಿರೋದು ಅಷ್ಟೇ.
ಅದಕ್ಕೆ ಅವಕ್ಕೆ
ನೀವಂದ್ರೆ 10 ಲೀಟರ್ ಅಲ್ಲೇ ಹಾಕಿನಿ, ಚೀಟಿಗಳು ಅಲ್ಲೇ ಅವ. ಬಂದ್ರೆ ನನಗೆ ದುಡ್ಡು ಏನು ಬಂದಿಲ್ಲ. 10 ಲೀಟರ್ ಹಾಕಿದ್ರೆ ನಿನ್ನೆ 10 ಲೀಟರ್ ಇಟ್ರೆ ತಿಂಡಿ ಹಾಕಿದ್ರೆ.
ಹೆಸರು ಹೇಳಿ ನೀವು.
ನನ್ನ ಹೆಸರು ಸಂತೋಷ್ ಅಂತ. ನಾನು ತಂದಿರೋದೇ 1.5 ಲೀಟರ್ ಹಾಲು. ಅದರಲ್ಲಿ ಇವರು 2 ತರ ಮಾಡವ್ರೆ. ಈ ಕಡೆ ಒಂದ್ ಕ್ಯಾನ್ ಮಾಡವ್ರೆ, ಆ ಕಡೆ ಒಂದ್ ಕ್ಯಾನ್ ಮಾಡವ್ರೆ. ಇದು ಏನೋ ಡಿಗ್ರಿ ಚೆನ್ನಾಗ್ ಬಂದಂತ, ನಮ್ಗೆ ಬತ್ತೆ ಇರುವಂತ ಕ್ವಾಲಿಟಿ ಬಂದಂತ. ಇಲ್ಲಿ 2 ಕ್ಯಾನ್ ಅಲ್ಲಿ ಇದು ಕ್ವಾಲಿಟಿ ಬಂದಿರೋ ಹಾಲು ಬೇರೆ ಲಾರಿ ಬಂದ ತಕೊಂಡು ಹೋಗಕ, ಕ್ವಾಲಿಟಿ ಬರ್ದಿರೋ ಕ್ಯಾನ್ ಅಲ್ಲಿ ಒಂದು ಕ್ಯಾನ್ ಅಲ್ಲಿ ಮಡಗಿಸ್ತಾರಲ್ಲ, ಅದಕ್ಕೆ ಯಾವ ಲಾರಿ ಬಂದು ಅಂತ ನಾ ಕೇಳ್ತಾ
ಈಗ ಈಗ ಇಲ್ಲಿ ಒಂದು ಹಿಂದ್ಗಡೆ ಏನ್ ಸರ್ ಅದು ಇರೋದು?
BMC.
BMC ಅದು ಈ ಸರಿ, ಅದು ಎರಡು ನೀವು ಒಟ್ಟಿಗೆ ಮಿಕ್ಸ್ ಮಾಡ್ತಾರೆ ಅಲ್ಲಿ.
ಎಳ್ಳು ಒಟ್ಟಿಗೆ ಎಲ್ಲ ಹೋಯ್ತು ಹಾಲು. ಈಗ ಹಾಕ್ತಿರೋ ಹಾಲೆಲ್ಲ ಇಲ್ಲಿಗೆ ಹೋಗೋದು, ಇಲ್ಲಿಂದ ಅಲ್ಲಿಗೆ ಹೋಯ್ತು ಒಟ್ಟಿಗೆ. ಈಗ ಕ್ವಾಲಿಟಿ ಇಲ್ದದ್ದು ಹಾಲನ್ನ ಇಲ್ಲೇ ಬಿಸಾಕ್ಬಿಡಿ.
ಸರ್ ಒಂದ್ ನಿಮಿಷ, ಒಂದೇ ಊರ್ ಸಮಸ್ಯೆ ಇಲ್ಲ, ಏರ್ಗಳ್ಳಿ, ಪಾಳ್ಯ, ಈ ಕಡೆ ಸುತ್ತಮುತ್ತ ಆ ಕಡೆ ನೋಡಿ ಅಲ್ಲ, ಅಲ್ಲಿಂದ ಬಂದಿದೆ ಹಾಲು.
ಈಗ ಕ್ವಾಲಿಟಿ ಇಲ್ದದ್ದು ಹಾಲನ್ನ
ಅದು ಚೆಕ್ ಆಗಿದೆ ಇಲ್ವಾ ಅದು ನಮ್ಗೆ ಗೊತ್ತಿಲ್ಲ, ಅದು ಇದ್ರೊಳಗಡೆ ಮಿಕ್ಸ್ ಆಗುತ್ತೆ, ಮಿಕ್ಸ್ ಆಗೋದ್ರಿಂದ ಯಾವ್ ಕ್ವಾಲಿಟಿ ಐತೆ ಯಾವ್ ಕ್ವಾಲಿಟಿ ಇಲ್ಲ ಅಂತ ನಾವ್ ಹೇಳಕ್ ಆಗಲ್ಲ.
ಎಲ್ಲ ಒಟ್ಟಿಗೆ ಹೋಗೋದು ಹಾಲಿಲ್ಲಿ. ಈಗ ನೀವು ರೈತರು ನೀವು ಹೇಳಂಗ ಕ್ವಾಲಿಟಿ ಇಲ್ದಲ್ದ ಅದಕ್ಕೆ ಇನ್ನೊಂದು ಇರಬೇಕು.
ಸಮಸ್ಯೆ ಏನಂದ್ರೆ
ನೀವ್ ಹೇಳಂಗ ಈಗ ಅದೇ ಸಪ್ರೇಟ್ ಹೋಗ್ಬೇಕಲ್ಲ, ಈಗೆಲ್ಲ ಒಟ್ಟಿಗೆ ಹೋಯ್ತದ, ಒಟ್ಟಿಗೆ ರೇಟ್ ಇವ್ರು ಮಾಡ್ತಾರ.
ಅದನ್ನೇ ಅವರು 4 ಜನ ಬಂದವರಲ್ಲ, ಅದನ್ನ ಇದ್ಯಾವ ಲಾರಿಲಿ ಹೋದ್ದು ಅದ್ಯಾವ ಲಾರಿಲಿ ಹೋದ್ದು ಅಂತ ನಾನ್ ಕೇಳ್ತಿರೋದು.
ಸರಿ ಬಿಡಿ.
25 ರೂಪಾಯಿ ಒಂದು ರೇಟ್, 32 ರೂಪಾಯಿ ಒಂದು ರೇಟ್, 45 ರೂಪಾಯಿ ಒಂದು ಕೊಡ್ತಾ ಇಲ್ಲ ಅವರು.
ಸರ್ ಉತ್ತರ ಹೇಳಿ ಸರ್ ನೀವು.
ಈಗ ನಾನ್ ಕೇಳ್ತಾ ಇದ್ದೀನಿ.
ಮಾತಾಡ್ತಾರೆ ರೀ, ಮಾತಾಡ್ತಾರೆ ರೀ, ಮಾತಾಡ್ತಾರೆ ಮಾತಾಡ್ತಾರೆ ಸರ್. ಈಗ ಅವ್ರು ಮಾತಾಡ್ತೀನಿ ರೀ, ಮಾತಾಡ್ತೀನಿ.
ಮಾತಾಡಿ ಸರ್, ಮಾತಾಡಿ.
ಸೈಡ್ ಬನ್ನಿ, ಈ ಕಡೆ ಬನ್ನಿ ಅಣ್ಣ. ಈಗ ಹೇಳಿ, ಇರಿ ಇರಿ, ಆಯ್ತು ಆಯ್ತು
1 ಲಕ್ಷ ರೂಪಾಯಿ 1 ಲಕ್ಷ ರೂಪಾಯಿ
ಸರ್ ಸರ್ ಇರಿ ಇರಿ ಅಣ್ಣ, ಇರಿ ಅಣ್ಣ, ಅಣ್ಣ 2 ನಿಮಿಷ ಇರಿ, ಆಯ್ತು.
ಗುಣಮಟ್ಟ ಯಾಕೆ ಕಡಿಮೆ ಇದೆ ಅವ್ರಿಗೆ?
ಇರಿ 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 ಅಣ್ಣ, 2 ನಿಮಿಷ ಇರಿ ಅಣ್ಣ, ಮಾತಾಡ್ತೀನಿ.
ಹಸುಗಳ ಬಗ್ಗೆ ಹಸುಗಳು 1 ಲೀಟರ್ ಹಾಕೋದಕ್ಕೂ ಅಷ್ಟೇ, 5 ಲೀಟರ್ ಹಾಕೋದಕ್ಕೂ ಫೀಡ್ಸ್ ಅಷ್ಟೇ ಕೊಡ್ತೀರ ಅಂತ.
ಅಣ್ಣ ಇರಿ ಇರಿ ಇರಿ, ಆಯ್ತು.
ಸಮಾನವಾಗಿ ಎಲ್ಲಕ್ಕೂ ಒಂದೇ ತರ ಫೀಡ್ಸ್ ಕೊಡೋದು. 5 ಲೀಟರ್ ಹಾಕೋದಕ್ಕೂ 2 ಕೆಜಿ, 1 ಲೀಟರ್ ಹಾಕೋದಕ್ಕೂ 2 ಕೆಜಿ ಕೊಟ್ಟ ತಕ್ಷಣ ಗುಣಮಟ್ಟ ಇದು 6 ತಿಂಗಳಾಗಿರುತ್ತೆ, ಒಂದು 3 ತಿಂಗಳಾಗಿರುತ್ತೆ, ಕ್ವಾಲಿಟಿ ಮೇಲೆ ಬರಲ್ಲ. ಅದು ಬರ್ತಾ ಇರೋದು ಏನಂದ್ರೆ ಹಾಲು ಒಂದೇ ತರ ಬರೋದು, ಕ್ವಾಲಿಟಿ ಅದು ಈಗ ಒಂದ್ ಹಸಿನಲ್ಲಿ ಬೆಳ್ಳಿ, ಒಂದ್ ಹಸಿನಲ್ಲಿ ಕರು ಬರಲ್ಲ, ಎಲ್ಲ ಒಂದೇ ತರನೇ ಬರೋದು. ಇವ್ರ ಕ್ವಾಲಿಟಿ ಹಸುಗಳ ಬಗ್ಗೆ ಮಾತಾಡ್ತಾರೆ. 90,000 ಕೊಟ್ಟು 90,000 ಕೊಟ್ಟು ಹೊಸ ತಂದಿರ್ತೀನಿ, 15,000 ರೂಪಾಯಿ ಕೊಟ್ಟು ಹೊಸ ತಂದಿರ್ತೀನಿ, ಎರಡರಲ್ಲೂ ಒಂದೇ ಹಾಲು ಬರೋದು.
ಇರಿ ಇರಿ ಇರಿ.
ಒಂದು ಡಿಗ್ರಿ ಬರ್ಬೋದು, ಒಂದು ಡಿಗ್ರಿ ಬರಲ್ಲ, ಅದೇ ಚೆಕ್ ಮಾಡಕ್ಕಾಗಲ್ಲ.
ಏನ್ ಮಾಡ್ತೀರಾ
ಸರ್? 2 ನಿಮಿಷ ಇರಿ ಇರಿ ಅಣ್ಣ, ಸರ್ ಇರಿ
ಅಲ್ಲಿ ಮಾತಾಡಿ.
ಅಣ್ಣ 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 ಇರಿ ಇರಿ.
ಇಷ್ಟಿನ 2 can
sir
ನಾವೀಗ 2 can
sir sir ಇರಿ ಇರಿ, ಒಂದು ನಿಮಿಷ, ಒಂದು ನಿಮಿಷ ಇರೋಣ.
ಜರ್ಸಿನೇ ಬೇರೆ, HF ಬೇರೆ, ಎಲ್ಲ ನೀರು ಜರ್ಸಿ
ಹಳ್ಳಿಯಿಂದ ಹಾಲು ಏನ್ ಬಂದಿದೆ
ಜರ್ಸಿ ಬೇರೆ.
ಸರ್ ಸರ್ ಇರಿ ಇರಿ, ಒಂದು ನಿಮಿಷ, ನಾನು ಮಾತಾಡ್ತೀನಿ, ಇರಿ ಒಂದು ನಿಮಿಷ.
ಚೆಕ್ ಮಾಡಂಗಿಲ್ಲ.
ಅಣ್ಣ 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 ಇರಿ, ನೀವು ಕೇಳಿರೋ ಪ್ರಶ್ನೆಗೆ ಉತ್ತರ ಕೇಳ್ಬಿಡ್ತೀನಿ ರೀ, ಒಂದು ನಿಮಿಷ ಮಾತಾಡ್ಬಿಡಿ ಸರ್. ಈಗ ಇವ್ರು ಹೇಳ್ತಾರೆ ಗುಣಮಟ್ಟ ಇಲ್ದೋದು ನಾನು ಗುಣಮಟ್ಟ ಇರೋದು ಇಲ್ದೋದು ಎರಡೂ ಒಟ್ಟಿಗೆ ಹೋಯ್ತು ಇಲ್ಲಿ ಹಾಲು ಅಂತ ಹೇಳ್ತಾರೆ. ಈ ಗುಣಮಟ್ಟ ಇಲ್ದೋದು ಏನು ಮಾಡ್ತೀರಾ ಹೇಳಿ ಸರ್?
ನೋಡಿ ಈಗ
ಗುಣಮಟ್ಟ ಇಲ್ದೋದು ಹಾಲು ತಗೋಗಿ ಏನು ಮಾಡ್ತೀರಾ ಹೇಳಿ?
ಅಲ್ಲ ತಗೊಂಡಾಗ ಅದಕ್ಕೆ ಈಗ ಯಾರ್ದು ಗುಣಮಟ್ಟ ಕಡಿಮೆ ಬರ್ತಾ ಇದೆ ಅವ್ರಿಗೆ ತಿಳುವಳಿಕೆ ಹೇಳ್ತಾ ಇದೀವಿ.
ಅಲ್ಲ ಅಲ್ಲ, ನಾನು ಹೇಳ ಸರ್, ಈಗ ಅವ್ರು ಕೇಳ್ತಿರೋ ಇರಿ ಇರಿ ಅಣ್ಣ ಒಂದು ನಿಮಿಷ. ಈಗ ಗುಣಮಟ್ಟ ಇಲ್ಲ ಅಂತ ಅವ್ರು ಹೇಳ್ತಾವ್ರ, ಈ ಗುಣಮಟ್ಟ ಇಲ್ದೋದ ಹಾಲನ್ನ ನೀವು ತಗೋಗಿ ಎಲ್ಲಿಗೆ ತಗೋಯ್ತೀರಿ, ನೀವು ಏನು ಮಾಡ್ತೀರಾ ಹೇಳಿ?
ಎಲ್ಲಿಗೆ ತಗೊಂಡೋಗಿ ಏನ್ ಮಾಡ್ತಾರೆ?
ಈಗ ಹಾಲು ಗುಣಮಟ್ಟ ಇಲ್ದೋದಿಲ್ಲ ಅಲ್ಲ, ಹಾಲು ಅದ ಈಗ ಆಲ್ರೆಡಿ ಅದ ಇಲ್ಲಿ. ಈಗ ಹಾಲನ್ನ ಈ ಗುಣಮಟ್ಟ ಇಲ್ದೋದ ಹಾಲನ್ನ ನೀವು ಎಲ್ಲಿಗೆ ತಗೋಯ್ತಾ ಇದ್ರಿ, ಏನು ಮಾಡ್ತಾ ಇದ್ರಿ ಹೇಳಿ?
ನೋಡಿ, ಈಗ
ಈಗ ರೈತರ ಪ್ರಶ್ನೆಗೆ ಉತ್ತರ ಕೊಡಿ.
ಸಿಬ್ಬಂದಿಗಳು ಪ್ರತಿದಿನ ಹಾಲು ಚೆಕ್ ಮಾಡಿದ್ರೆ ಈ ಸಮಸ್ಯೆಗಳು ಬರಲ್ಲ.
ಇರಿ ಇರಿ, ಒಂದು ನಿಮಿಷ ಇರಿ ಇರಿ ಅಣ್ಣ, ಮಧ್ಯ ಮಧ್ಯೆ ಮಾತಾಡ್ಬೇಡಿ. ಉತ್ತರ ಮಧ್ಯ ಮಧ್ಯೆ ಮಾತಾಡ್ಬೇಡಿ, ಇರಿ ಅಣ್ಣ.
ಸಿಬ್ಬಂದಿಗಳು ಪ್ರತಿದಿನ ಹಾಲು ಚೆಕ್ ಮಾಡಿದ್ರೆ ಈ ಸಮಸ್ಯೆ ಪ್ರತಿಯೊಬ್ಬರನ್ನು ಚೆಕ್ ಮಾಡ್ಕೊಂಬಂದ್ರೆ ಈ ಸಮಸ್ಯೆಗಳು ಬರಲ್ಲ. ಏಕ್ದಮ್ ಒಂದು ದಿನ ಚೆಕ್ ಮಾಡಕ್ ನಿಂತ್ಕೊಂಡಾಗ ಈ ಸಮಸ್ಯೆಗಳು ಉದ್ಭವ
ಈಗ ನೀವು ಸಿಬ್ಬಂದಿ ಇರಿ ಅಣ್ಣ, ಇರಿ ಅಣ್ಣ, ಇರಿ ಅಣ್ಣ, ಇರಿ, ಮಧ್ಯೆ ಮಾತಾಡ್ಬೇಡಿ, ಇರಿ ಅಣ್ಣ.
ನೋಡಿ, ಯಾರು
ಅಣ್ಣ ನಾ ಕೇಳ್ತೀನಿ, ಇರಿ ಇರಿ, ಒಂದು ನಿಮಿಷ ಇರಿ ಸರ್, ಈಗ ಇರಿ ಅಣ್ಣ.
ನಮ್ಗೆ 32 ರೂಪಾಯಿ ಹಾಕ್ಬಿಟ್ಟು ಹೋದ್ರು ಅವರು.
ಅಣ್ಣ ಒಂದು ನಿಮಿಷ ಇರಿ, ನಾನು ಕೇಳ್ಬಿಡ್ತೀನಿ ಇರಿ. ನಾನು ಅದನ್ನೇ ಕೇಳ್ತಾ ಇರೋದು, ಇರಿ ಒಂದು ನಿಮಿಷ ಕೇಳಗಂಟ ಇರಿ ಅಣ್ಣ, ಒಂದು ನಿಮಿಷ ಆಮೇಲೆ ಮಾತಾಡ್ರಿ, ಒಂದು ನಿಮಿಷ ಇರಿ ಸರ್. ಈಗ ಅವ್ರು ಹೇಳ್ತಾರೆ, ಈಗ ನಿಮ್ಮ ಸಿಬ್ಬಂದಿಯವ್ರು ಸರಿ ಇಲ್ಲ, ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತಾನೆ ಇಲ್ಲಿ.
ಸರಿಯಾಗಿ ಕೆಲಸ
ಸಿಬ್ಬಂದಿಯವ್ರು ಯಾರು? ಒಂಚೂರು ಹಿಂದಕ್ಕೆ ನಿಂತ್ಕೊಳ್ಳಿ.
ಮೊದ್ಲಿಂದ ಕಂಟಿನ್ಯೂಗೆ ಟೆಸ್ಟ್ ಮಾಡ್ತಾ ಬಂದಿದ್ರೆ ಮೊದ್ಲಿಂದ ಈ ಸಮಸ್ಯೆಗಳು ಉದ್ಭವ ಆಗಲ್ಲ.
ಚೂರು ಹಿಂದಕ್ಕೆ ನಿಂತ್ಕೊಳ್ಳಿ, ಇರಿ ಇರಿ.
ನಿಮ್ಮ ಹತ್ರ ಎಷ್ಟು ಅವಸ್ಥಿಂದ ಮಾಡಿಲ್ಲ.
ನಾವು 2 ವರ್ಷದಿಂದ ಬಂದಿದ್ದೀವಿ.
ಮತ್ತೆ ನೀವು ಈಗ ಬಂದ್ಬಿಟ್ಟು ಆಗ್ಲಿಲ್ಲ.
ಇರಿ, ಇರಿ.
20 ವರ್ಷ ಆಯ್ತು ಇಲ್ಲ ಡೈರಿ ಓಪನ್ ಆಗಿ, 20 ವರ್ಷ ಆಯ್ತು.
ಈಗ ಹಿರಿಯಣ್ಣ ಹಿರಿಯಣ್ಣ, ಒಂದು ನಿಮಿಷ ಹಿರಿಯಣ್ಣ. ಈಗ ಇವರು ಸರ್, ಇವರು ಹಿರಿಯಣ್ಣ, ಈಗ ಇವ್ರು ಹೇಳ್ತಾವ್ರೆ ಸರ್, ಈಗ ಗುಣಮಟ್ಟ ಇಲ್ದದ ಎಲ್ಲಿಗೆ ತಗೋಯ್ತಿದ್ರು, ಏನು ಮಾಡ್ತಿದ್ರು?
ಇರಿ ಮಾತಾಡ್ಲಿ.
ಅಲ್ಲ, ಗುಣಮಟ್ಟದ ಹಾಲನ್ನ ನಾವು ತಗೊಳಂಗೇ ಇಲ್ಲ.
ಎಲ್ಲಿ ಇರಿ ಇರಿ, ಒಂದು ನಿಮಿಷ ಇರಿ ಅಣ್ಣ, ಒಂದು ನಿಮಿಷ ಇರಿ ಅಣ್ಣ, ಅಣ್ಣ ಒಂದು ನಿಮಿಷ ಇರಿ. ಈಗ ಗುಣಮಟ್ಟದ ಹಾಲು ತಗೊಳಂಗಿಲ್ಲ ಸರಿಯಪ್ಪ. ಈಗ ಇಲ್ಲಿವರೆಗೂ ಒಯ್ತದ, ಗುಣಮಟ್ಟ ಇಲ್ದದ ಹಾಲು ಒಯ್ತದ. ಈಗ ಒಯ್ತಾ ಇರೋದು ಎಲ್ಲಿಗೆ ತಗೋಯ್ತಿದ್ರು, ಏನು ಮಾಡ್ತಿದ್ರು?
ಹೋಯ್ತಾ ಇರೋದು ಈ ಒಕ್ಕೂಟಕ್ಕೆ ಹೋಗ್ತಾ ಇದೆ, ಒಕ್ಕೂಟದಲ್ಲಿ ಫೇಲ್ ಆಗ್ತಾ ಇದೆ ಕಂಟಿನ್ಯೂ ಆಗಿ. ಆ ಉದ್ದೇಶಕ್ಕಾಗಿ ನಾವು ಬಂದು ಚೆಕ್ ಮಾಡ್ತಾ ಇದೀವಿ ಈಗ.
ಈಗ ಫೇಲ್ ಆಯ್ತಾರ ಹಾಲು, ಅಲ್ಲೇನು ಯೂಸ್ ಆಯ್ತಲ್ಲ. ಈಗ ಒಯ್ತಾರ ಹಾಲು ಇಲ್ಲಿ ಇಲ್ಲಿನ ಒಯ್ತಾರ ಗುಣಮಟ್ಟ ಇಲ್ಲೋ ತಗೋಯ್ತಾ ಇದ್ದೀರಾ ನೀವು.
ಯಾವುದು?
ಅಲ್ಲಿ ಒಕ್ಕೂಟಕ್ಕೆ ಹೋದ್ಮೇಲೆ ಒಕ್ಕೂಟಕ್ಕೆ ಫೇಲ್ ಆಯ್ತಾ ನೀವು ಹೇಳ್ತಾ ಇದ್ದಾರೆ, ಅದೇನು ಬಳಸ್ಕೊತಾ ಇಲ್ವ ನೀವು?
ಹೌದು. ಅಲ್ಲ, ಫೇಲ್ ಆಗ್ತಾ ಇರೋದು ಅದನ್ನ ಪೆನಾಲ್ಟಿ ಹಾಕ್ಬಿಟ್ಟು ನಾವು ಬೇರೆ ಇದಕ್ಕೆ ಕನ್ವರ್ಷನ್ ಮಾಡ್ತಾ ಇದೀವಿ.
ಈಗ ಕರ್ನಾಟಕ ರಾಜ್ಯಕ್ಕೆ ಸರ್, ನೀವು ಕರ್ನಾಟಕ ರಾಜ್ಯಕ್ಕೆ ನೀವು ಗ್ರಾಹಕರಿಗೆ ನೀವು 45 ರೂಪಾಯಿ 48 ರೂಪಾಯಿ ತಗೋತೀರ. ಅದೆಲ್ಲ ಒಯ್ತಾ ಇದೀವಿ ಇಲ್ಲಿಂದ ಒಯ್ತೀರ ಹಾಲೆಲ್ಲ ನೀವು ಸೇಲ್ ಮಾಡ್ತಾ ಇದ್ದೀರಾ ಇಲ್ವಾ?
48 ಲೋಕಲ್ ಸೇಲ್ ಏನು ಮಾಡ್ತಾ ಇದೀವಿ, ಸಂಘದ ನಿರ್ವಹಣೆಗೆ ಅದು ಹೋಗ್ತಾ ಇದೆಯೋ ಹೊರತು ಅದು ಒಕ್ಕೂಟಕ್ಕೆ ಆದಾಯಕ್ಕೆ ಬರಲ್ಲ. ಏನಿಲ್ಲಿ ಸಂಘದಲ್ಲಿ 45 ರೂಪಾಯಿ ಕೊಟ್ಟು ತಗೋತಾ ಇದ್ದಾರೆ, ಸಂಘದ ಸಿಬ್ಬಂದಿಗಳ ಸಂಬಳಕ್ಕೆ ಇದಕ್ಕೆ ಹೋಗ್ತಾ ಇದೆ ಅದಷ್ಟೇ.
ಈಗ ನಮ್ಮ ರೈತರಲ್ಲಿ ಕೇಳ್ದಂಗೆ ಸರ್, ಈ ಗುಣಮಟ್ಟ ಇಲ್ಲ ಅಲ್ವಾ, ಗುಣಮಟ್ಟ ಇಲ್ದೋದು ನಿಮ್ಗೆ ಲಾಸ್ ಆಯ್ತಾ ಅದಲ್ವಾ, ಇಲ್ಲೇ ಬಿಟ್ಬಿಡಿ. ಈ ರೈತರದು ಈಗ ಎಲ್ಲಿ ಈಗ ಹಸುಗಳು ಪ್ರಾಬ್ಲಮ್ ಇಲ್ಲ ಸರ್, ಹಸುಗಳದ್ದು ತೊಂದರೆ
30 ರೂಪಾಯಿ ಕೊಟ್ಬಿಡಿ ನೀವು ಇವ್ರಿಗೆ. ನೀವೇ ತಗೊಳ್ಳಿ ಸರ್, ನೀವೇ ತಗೋತಿದ್ರೆ.
ಸರ್. ಹಸುಗಳು ತೊಂದರೆಯಿಂದ ಅವ್ರಿಗೆ ರೈತರಿಗೆ ತೊಂದರೆ ಐತಿರೋದು. ಹಸುಗಳು ಯಾರು ನೀರು ಹಾಕಲ್ಲ ಇಲ್ಲಿ. ಹಸ ಒಂದು ಹಸು ಒಂದೊಂದು ಥರ ಇರ್ತದ, ಒಂದೊಂದು ಹಸು ಒಂದೊಂದು ಥರ ಹಾಲು ಕರೀತ, ಅದು ಏನು ಮಾಡೋಕ್ಕಾಗಲ್ಲ. ಹಸುಗಳು ತೊಂದರೆ ಆಯ್ತಿರೋದು, ಯಾರು ನೀರು ಹಾಕ ಬರಲ್ಲ.
ಜೆರ್ಸಿ ಹಸುಗಳಲ್ಲಿ ಫ್ಯಾಟ್ ಬರುತ್ತೆ, ಅದೇ HF ಅಲ್ಲಿ ಏನಾಗುತ್ತೆ, ಫ್ಯಾಟ್ ಬರಲ್ಲ.
ಈಗ ನೀವೇನು ಮಾಡಿ ಅಂತ ಹಸುಗಳನ್ನ ಸರ್ ಪತ್ತೆ ಮಾಡಿ ಬ್ಯಾನ್ ಮಾಡಿ ಅದನ್ನ. ಇರಿ ಇರಿ ಒಂದು ನಿಮಿಷ.